Hello, hi, I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ನಮ್ಮ ಮನೆಯಲ್ಲಿ ಒಂದು ನಾನು ಏನು ಮಾಡ್ತಿದ್ದೀನಿ ಅಂತಂದರೆ, ಇಡ್ಲಿಗೆ ಯಾವುದೇ ರೀತಿ ದಾಲ್ ಹಾಕ್ದಂಗೆ ಒಂದು ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಅದು ನಿಮ್ಮ ಹತ್ರ ರೆಸಿಪಿ ಶೇರ್ ಮಾಡೋಣ ಅಂತ. ಸೊ ನಾನು ಟೊಮೊಟೊ, ಈರುಳ್ಳಿ, 2 ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಸಾಲ್ಟು ಮತ್ತು ಅರಿಶಿನ ಹಾಕ್ಬಿಟ್ಟು ಒಂದು 3 ವಿಸಿಲ್ ಹಾಕಿಸ್ಕೊಂಡೆ. ಸೊ ಅದು 3 ವಿಸಿಲ್ ಹಾಕಿದ ತಕ್ಷಣ ಅದನ್ನು ತೆಗೆದುಬಿಟ್ಟು ಈ ಥರ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ ನೋಡಿ. ಸೊ ನಿಮ್ಮ ಹತ್ರ ಈ ಥರದ್ದು ಇದ್ದರೆ ಇದರಲ್ಲಿ ಮಾಡ್ಬೋದು, ಇಲ್ಲ ಇನ್ನೊಂದು ಸ್ಟೀಲ್ದು ಬರುತ್ತಲ್ಲ ಅದರಲ್ಲಿ ಪ್ರೆಸ್ ಮಾಡ್ಕೋಬೋದು. ಸ್ಮ್ಯಾಶ್ ಮಾಡಿಕೊಂಡೆ ಚೆನ್ನಾಗಿ. ಅದಾದಮೇಲೆ ಒಂದು ಬಾಣಲಿ ತೊಗೊಂಡ್ಬಿಟ್ಟು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಅದರಲ್ಲಿ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಇಂಗು ಇಷ್ಟೆಲ್ಲ ಹಾಕಿ ಫ್ರೈ ಮಾಡಿದೆ. ಫ್ರೈ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದೆ. ಸೊ ಬೆಳ್ಳುಳ್ಳಿ ಆ್ಯಡ್ ಮಾಡಿ ಅದನ್ನು ಸ್ವಲ್ಪ ಫ್ರೈ ಮಾಡೋಕ್ಕೆ ಬಿಟ್ಟೆ. ಸೊ ಅದು ಫ್ರೈ ಆದ ತಕ್ಷಣ ನಾನು ಅದರೊಳಗಡೆ ನಾನು ಒಂದು 2-2.5 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕಿದೆ. ಸಾಂಬಾರು ಪುಡಿ ಎಲ್ಲ ಹಾಕಿಬಿಟ್ಟು ಅದನ್ನು ಫ್ರೈ ಮಾಡಿದೆ. ಫ್ರೈ ಮಾಡಿ ಅದು ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ಒಂದು 30 ಸೆಕೆಂಡು ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಯಾಕಂದರೆ ಅದೊಂಥರ ಹಸಿ ವಾಸನೆ ಹೋಗುತ್ತೆ. ಸೊ ಅದನ್ನೆಲ್ಲ ಫ್ರೈ ಮಾಡ್ಕೊಂಬಿಟ್ಟು ನಾನು ಏನು ಸ್ಮ್ಯಾಶ್ ಮಾಡ್ಕೊಂಡಿದ್ದೆ ಕುಕ್ಕರಲ್ಲಿ, ಸೊ ಆ ಬೇಯಿಸಿದಂಥ ಟೊಮೊಟೊ, ಈರುಳ್ಳಿ ಅದೆಲ್ಲ ಇತ್ತಲ್ವ, ಅದನ್ನು ಅದರೊಳಗಡೆ ಆ್ಯಡ್ ಮಾಡಿದೆ. ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ಕಲಿಸ್ದೆ ಹಿಂಗೆ ನೋಡಿ. ಸೊ ಇದೇ ರೀತಿ ನಾನು ಹಿಂಗೆ ಆ್ಯಡ್ ಮಾಡಿದೆ. ಸೊ ಏನು ಯಾವುದೇ ದಾಲು ಗೀಲು ಏನು ಬೇಕಾಗಿರಲಿಲ್ಲ, ತುಂಬ ತಿಕ್ನೆಸ್ಸಲ್ಲಿ ಚೆನ್ನಾಗಾಗಿತ್ತು. ಸೊ ಇದನ್ನು ನಾನು ಒಂದು 2-3 ಕುದಿ ಕುದಿಸೋಣ ಅಂತ ಕುದಿಸ್ತಾ ಇದ್ದೆ. ಲಾಸ್ಟಲ್ಲಿ ಸ್ವಲ್ಪ ಹುಣಸೆಹಣ್ಣು ಮತ್ತು ಒಂದು ಅರ್ಧ ನಿಂಬೆಹಣ್ಣು ಇರುತ್ತಲ್ಲ ಅಷ್ಟಷ್ಟು ಬೆಲ್ಲ ಹಾಕಿದ್ದೆ. ಸೊ ಇದು ಆಪ್ಷನಲ್ಲು, ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ. ಸೊ ನೋಡ್ತಾ ಇದ್ದೀರಾ ಯಾವ ಥರ ತಿಕ್ನೆಸ್ ಬಂದಿದೆ ಅಂತ. ಸೇಮ್ ಈ ಹೋಟ್ಲುಗಳಲ್ಲಿ ಮತ್ತು ಬ್ರಾಹ್ಮಣರು ಮನೇಲಿ ಇರುತ್ತಲ್ಲ ಸಾಂಬಾರು, ಅದೇ ಥರ ಇತ್ತು. ಇಡ್ಲಿ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ, ಸ್ಪಾಂಜ್ ಥರ ಇತ್ತು <laughs> ಇಡ್ಲಿ. ಸೊ ಈ ಇಡ್ಲಿಗೆ ನಾನು ಆ ಸಾಂಬಾರನ್ನ ರೆಡಿ ಮಾಡಿದ್ದೆ. ಸೊ ಒಳಗಡೆ ಎಲ್ಲ ಯಾವ ಥರ ಬೇಕಾಗಿದೆ ನೋಡಿ, ನಾನೊಂದು ಬ್ರೇಕ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು, ಒಂಥರ ಕೇಕ್ ಥರ, ಸ್ಪಾಂಜ್ ಕೇಕ್ ಥರ ಇತ್ತು. ಸೊ ಅದಾದಮೇಲೆ ನಾನು ಅದರೊಳಗಡೆ ಒಂದು 3 ಇಡ್ಲಿ ಹಾಕ್ಕೊಂಡು ಮತ್ತು ಸಾಂಬಾರು ನೋಡಿ ತಿಕ್ನೆಸ್ ಯಾವ ಥರ ಇದೆ ಅಂತ ಇದನ್ನು ಹಾಕಿ ಮಾಡಿದ್ದೆ ಇವತ್ತು. Thank you so much ಈ ವಿಡಿಯೋ ನೋಡಿದ್ದಕ್ಕೆ. ಪ್ಲೀಸ್ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಬಂದ್ಬಿಟ್ಟು ಸೋರೆಕಾಯಿ ಹಲ್ವಾ ಮಾಡಿದ್ದೆ. ಸೊ ನಿಮ್ಗೆ ಇಷ್ಟ ಆಯ್ತಂದರೆ ಹೇಳಿ, ನಾನು ರೆಸಿಪಿನ ಶೇರ್ ಮಾಡ್ತೀನಿ. So thank you so much for watching. ನಾಳೆ ನೆಕ್ಸ್ಟ್ ವೀಡಿಯೋಯಿಂದ ಬರ್ತೀನಿ. Bye, take care.